ನನ್ನ ಹೆಸರು ಚರಿತ್. ನನ್ನ ತಂದೆ ಹೆಸರು ವಿಶ್ವನಾಥ್. ನನ್ನ ತಾಯಿ ಹೆಸರು ಗಾಯತ್ರಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನಾನು ಶ್ರೀರಾಮನವರ ಶ್ಲೋಕ ಹೇಳುತ್ತಿದ್ದೀನಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಆಪದಾಮಪಹರ್ತಾರಂ ದಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮರ್ಯಾದಾ ಪುರುಷೋತ್ತಮನಾದ ರಾಮನು ದಶಾವತಾರದ ಹತ್ತು ಅವತಾರದಲ್ಲಿ ಒಬ್ಬರಾಗಿದ್ದಾರೆ. ಪ್ರಜೆಗಳನ್ನು ಮಕ್ಕಳಂತೆ ಪಾಲಿಸುತ್ತಿದ್ದ ಶ್ರೀರಾಮನು ಒಬ್ಬ ಪರಿಪೂರ್ಣರಾದ, ಪ್ರತಿಯೊಬ್ಬರಿಗೂ ಆದರ್ಶಪ್ರಾಯರಾದ ಪೂಜ್ಯರಾಗಿದ್ದಾರೆ. ಋಷಿ ವಿಶ್ವಾಮಿತ್ರರ ಯಜ್ಞ ಸಮಯದಲ್ಲಿ ಒದಗಿದ ಆಪತ್ತನ್ನು ಹೋಗಲಾಡಿಸಿ ಪ್ರಜೆಗಳು ಅತ್ಯಂತ ಸೌಖ್ಯದಿಂದಿರುವಂತೆ ನೋಡಿಕೊಂಡಿರುವವರು. ಅಂದಿಗೂ ಇಂದಿಗೂ ನಮ್ಮ ಕಷ್ಟಗಳನ್ನು ಹೋಗಲಾಡಿಸಿ ಸಕಲ ಸಂಪತ್ತನ್ನೂ ನೀಡುವ, ಎಲ್ಲ ರೀತಿಯಲ್ಲೂ ಲೋಕ ಮೆಚ್ಚಿದ ರಾಮನಿಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇವೆ. ಧನ್ಯವಾದಗಳು.